ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೆಹಲಿಯ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ನಿನ್ನೆವರೆಗೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿ ಇರಲಿಲ್ಲ. ಯಾವ ಕೃತ್ಯ ಇದು, ಇದರ ಹಿಂದೆ ಯಾರಿದ್ದಾರೆ, ಅವರ ಮೋಟಿವ್ ಏನು, ಎತ್ತ ಅಂತ ಹೇಳಿ. ಆದರೆ ಇವತ್ತು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗ್ತಾ ಇದೆ. ಅದು ಏನೇನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಒಂದು, ಇದು ಉಗ್ರ ಕೃತ್ಯ ಅನ್ನುವಂಥ ಸ್ಪಷ್ಟನೆ ಈಗ ಸಿಗ್ತಾ ಇದೆ. ಕಾರಣ, ದೆಹಲಿ ಪೊಲೀಸರು ಉಗ್ರ ಕೃತ್ಯ ಅಂತಲೇ FIR ನ ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ NIA ತನಿಖೆಗೆ ವಹಿಸಲಾಗಿದೆ. ಅದರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಇವತ್ತು ಸಂಪುಟ ಸಮಿತಿ ಸಭೆ ನಡೀತಾ ಇದೆ. ಅತ್ಯಂತ ಪ್ರಮುಖವಾದಂತಹ ಸಭೆ ಅಂತಲೂ ಕೂಡ ಕರೆಸ್ಕೊಳ್ತಾ ಇದೆ. ಅಲ್ಲಿಗೆ ಕ್ಲಿಯರ್ ಇದೊಂದು ವಿಧ್ವಂಸಕ ಕೃತ್ಯ ಅಥವಾ ಭಯೋತ್ಪಾದಕ ಕೃತ್ಯ ಅನ್ನೋದು. ಹಾಗೆ ಆತಂಕಕಾರಿ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿವರೆಗೆ ನಾವು ಈ ಗಡಿ ಭಾಗದಲ್ಲಿ ಜಮ್ಮು ಕಾಶ್ಮೀರ ಪ್ರದೇಶದಲ್ಲಿ ಭಯೋತ್ಪಾದಕರ ಕೃತ್ಯವನ್ನು ನೋಡ್ತಾ ಇದ್ವಿ, ಅಂದ್ರೆ ಇತ್ತೀಚಿನ ದಿನಗಳಲ್ಲಿ. ಆದರೆ ಈಗ ದೇಶದ ಬೇರೆ ಭಾಗದಲ್ಲೂ ಕೂಡ ಅಂಥದ್ದೊಂದು ಕೃತ್ಯ ನಡೆದಂತಹ ಕಾರಣಕ್ಕಾಗಿ, ಜೊತೆಗೆ ಬೇರೆ ಭಾಗದಲ್ಲೂ ಕೃತ್ಯ ನಡೆಸೋದಕ್ಕೆ ಸಂಚು ರೂಪಿಸಿದ್ದರು ಎನ್ನುವಂತ ವಿಚಾರ ಬಹಿರಂಗ ಆದಂತ ಕಾರಣಕ್ಕಾಗಿ ಉಗ್ರರ ಕೃತ್ಯ ದೇಶದ ಒಳಗಡೆ ಇನ್ನೂ ಜೀವಂತವಾಗಿದೆ, ಮುಂದೆಯೂ ನಡೆಯಬಹುದು ಎನ್ನುವಂತ ಸುಳಿವು ಇದೀಗ ಸಿಕ್ಕಂತಾಗಿದೆ. ಇದು ಸಹಜವಾಗಿ ಆತಂಕದ ವಿಚಾರ. ಇನ್ನೊಂದು ಕಡೆಯಿಂದ ನಾವು ಗಮನಿಸಲೇಬೇಕಾಗಿರುವಂತಹ ಸಂಗತಿ ಅಂದ್ರೆ, ಭಯೋತ್ಪಾದಕರ ಕೃತ್ಯದ ರೀತಿ ಇದೀಗ ಬದಲಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಿಂದೆ ಏನಾಗ್ತಿತ್ತು ಅಂದ್ರೆ, ಬಡತನದ ಹಿನ್ನೆಲೆ ಇರುವಂತಹ ಯುವಕ ಯುವತಿಯರು ಅಥವಾ ಅವಿದ್ಯಾವಂತರು ಅಂತವರನ್ನ ಭಯೋತ್ಪಾದನೆಗೆ ಹೇಗೆಗೋ ಬ್ರೈನ್ ವಾಶ್ ಮಾಡಿ ಸೆಳೆದುಕೊಳ್ಳುವಂತ ಕೆಲಸ ಆಗ್ತಾ ಇತ್ತು. ಆದ್ರೆ ಈಗ ಇದನ್ನ ವೈಟ್ ಕಾಲರ್ ಭಯೋತ್ಪಾದನೆ ಅಂತ ಕರೆಯಲಾಗ್ತಿದೆ. ಕಾರಣ, ಚೆನ್ನಾಗಿ ಓದ್ಕೊಂಡಿರುವಂಥವ್ರು, ಸಮಾಜದ ಬಗ್ಗೆ ಬಹಳ ಚೆನ್ನಾಗಿ ಅರಿವಿರುವಂಥವರು, ಒಳ್ಳೊಳ್ಳೆ ಹುದ್ದೆಯಲ್ಲಿ ಇದ್ದಂಥವರೇ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಇನ್ನೊಂದು ಚರ್ಚೆ ನಡೀತಿರೋದಂದ್ರೆ, ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು ಅಂತ ಹೇಳಿ. ಅದರಲ್ಲಿ ಗುಪ್ತಚರ ಇಲಾಖೆ ಒಂದು ಕಡೆಯಿಂದ ಯಶಸ್ಸನ್ನ ಸಾಧಿಸಿದೆ, ಮತ್ತೊಂದು ಕಡೆಯಿಂದ ಫೇಲ್ಯೂರ್ ಕೂಡ ಆಗಿದೆ. ಅದೇನೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಪಟ್ಟ ಹಾಗೆ ಆತ ಯಾರು, ಏನು, ಯಾವ ರೀತಿಯಾಗಿ ಕೃತ್ಯವನ್ನ ಎಸಗ್ದ ಅದನ್ನ ನೋಡ್ತಾ ಹೋಗೋಣ. ಬಂಧುಗಳೇ, ಆರಂಭದಲ್ಲಿ ಇದ್ದಂತ ಚರ್ಚೆ ಅಂದ್ರೆ ಇದೊಂದು CNG blast ಆಗಿರಬಹುದು ಅಥವಾ ಬೇರೆ ಏನಾದರೂ ಆಗಿರಬಹುದು ಎನ್ನುವ ರೀತಿಯಲ್ಲಿ. ಆದ್ರೆ ಈಗ ಕ್ಲಾರಿಟಿ ಸಿಗ್ತಾ ಇದೆ, ಅಲ್ಲ, ಇದೊಂದು ಬಾಂಬ್ ಬ್ಲಾಸ್ಟೇ, ಅಂದ್ರೆ ಅಮೋನಿಯಂ ನೈಟ್ರೇಟ್ ಎನ್ನುವಂತ ಸ್ಫೋಟಕ ಇದೀಗ ಸ್ಫೋಟಿಸಿದ್ದು ಎನ್ನುವಂತ ಸಂಗತಿ ಗೊತ್ತಾಗ್ತಾ ಇದೆ. ಇದರ ಹಿಂದೆ ಇದ್ದಂಥವನು ಡಾಕ್ಟರ್ ಉಮರ್ ನಬಿ ಅನ್ನುವಂಥವನು. ಅಂದ್ರೆ ಈತನು ಕೂಡ ಮೂಲತಃ ವೈದ್ಯನಾಗಿ ಕೆಲಸವನ್ನ ಮಾಡ್ತಾ ಇದ್ದಂಥವನು. ಒಳ್ಳೆ ಸಂಬಳ ಇತ್ತು, ಸಮಾಜದಲ್ಲಿ ಒಂದು ಹಂತಕ್ಕೆ ಗೌರವವನ್ನ ಪಡೆದಂತ ವ್ಯಕ್ತಿ ಕೂಡ ಹೌದು. ಆದ್ರೆ ಮುಖವಾಡವನ್ನ ಹಾಕಿಕೊಂಡು ಎಲ್ಲರ ಜೊತೆಗೆ ವರ್ತನೆ ಮಾಡ್ತಿದ್ದ ಅನ್ನುವಂಥ ವಿಚಾರ ಈಗ ಗೊತ್ತಾಗ್ತಾ ಇದೆ. ಆತ ಏನ್ ಮಾಡಿದ್ದಾನೆ ಅಂದ್ರೆ, ಆತನ ಸಹಚರರೆಲ್ಲರೂ ಕೂಡ ಸಾಲು ಸಾಲಾಗಿ ಅರೆಸ್ಟ್ ಆದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹಿಂದಿನ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದೇನೆ. ಒಂದು ವೈದ್ಯರ ತಂಡವೇ ಒಂದು ಜಾಲವನ್ನ ರೂಪಿಸಿಕೊಂಡು ಕೆಲಸವನ್ನ ಮಾಡ್ತಾ ಇದ್ರು. ಅವರು ಸ್ಫೋಟಕಗಳನ್ನ ಸಂಗ್ರಹಿಸಿಟ್ಕೊಂಡಿದ್ರು. 2900 ಕೆಜಿ ಸ್ಫೋಟಕವನ್ನ ವಶಕ್ಕೆ ತೆಗೆದುಕೊಳ್ತು. ಇಲ್ಲಿ ಗುಪ್ತಚರ ಇಲಾಖೆ ಯಶಸ್ವಿ ಆಯಿತು. ಇಲ್ಲ ಅಂತಾಗಿದ್ರೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ದೊಡ್ಡ ಮಟ್ಟಿಗಿನ ಸ್ಫೋಟ ಸಂಭವಿಸುವಂತ ಸಾಧ್ಯತೆ ಇತ್ತು. ಅದರ ಜೊತೆಗೆ ಮೂವರು ವೈದ್ಯರನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಅವರ ಕೈಯಲ್ಲಿದ್ದಂಥ AK-47 ಬಂದೂಕು, ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಅದೇ ತಂಡದಲ್ಲಿ ಇದ್ದಂತ ಮತ್ತೊಬ್ಬ ವ್ಯಕ್ತಿ ಅಂದ್ರೆ ಡಾಕ್ಟರ್ ಉಮರ್ ನಬಿ. ಹೇಗೋ ಏನೋ ಆತ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾನೆ.
ಒಂದಷ್ಟು ಸ್ಫೋಟಕಗಳನ್ನ ಅದಾಗಲೇ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ರು. ಈತನ ಬಳಿಯೂ ಕೂಡ ಒಂದಷ್ಟು ಸ್ಫೋಟಕ ಇತ್ತು. ಅಲ್ಲಿ ಹೇಗೆ ಸ್ಫೋಟಕವನ್ನು ಸಂಗ್ರಹಿಸಿಟ್ಕೊಂಡಿದ್ರಂದ್ರೆ, ಓರ್ವ ಆಸ್ಪತ್ರೆಯಲ್ಲೇ 360 ಕೆಜಿ ಸ್ಫೋಟಕವನ್ನ ಇಟ್ಕೊಂಡಿದ್ದ, ಬಹಳ ಅಚ್ಚರಿಯ ವಿಚಾರ. ಮತ್ತೊಬ್ಬ ಮನೆಯಲ್ಲಿ ಇಟ್ಕೊಂಡಿದ್ದ, ಆ ರೀತಿಯಾಗಿ ಎಲ್ಲವೂ ಕೂಡ ಇಟ್ಕೊಂಡಿದ್ರು. ಈ ಡಾಕ್ಟರ್ ಉಮರ್ ನಬಿ ಎಲ್ಲಿ ಇಟ್ಕೊಂಡಿದ್ನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈತನಿಗೆ ಆತಂಕ ಶುರುವಾಯಿತು. ಪೊಲೀಸರು ನನ್ನ ಹಿಂದೆ ಬೀಳ್ತಾರೆ, ನನ್ನನ್ನ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಅರೆಸ್ಟ್ ಮಾಡಬಹುದು ಅನ್ನೋದು ಗೊತ್ತಾಗತ್ತೆ. ಹೀಗಾಗಿ ಈತ ಏನ್ ಮಾಡ್ತಾನೆ, ಹರಿಯಾಣದ ಫರೀದಾಬಾದ್ನಿಂದ ತನ್ನ i20 ಕಾರ್ನಲ್ಲಿ, ಮೊದಲು ಅದು ಸಲ್ಮಾನ್ ಅನ್ನೋ ಹೆಸರಲ್ಲಿತ್ತು, ಅದಾದ ಬಳಿಕ ದೇವೇಂದ್ರ ಅನ್ನೋನಿಗೆ ಬಂತು, ಆದ್ಮೇಲೆ ಮತ್ತೊಬ್ಬರಿಗೆ ಬಂತು, ಕೊನೆಯದಾಗಿ ಡಾಕ್ಟರ್ ಉಮರ್ ನಬಿಗೆ ಬಂದಿತ್ತು. ಈತ ಆ ಕಾರಿನಲ್ಲಿ ಸ್ಫೋಟಕವನ್ನ ಇಟ್ಕೊಂಡು ರಾಷ್ಟ್ರ ರಾಜಧಾನಿ ದೆಹಲಿಯನ್ನ ಅತ್ಯಂತ ಯಶಸ್ವಿಯಾಗಿ ಎಂಟ್ರಿ ಕೊಡ್ತಾನೆ. ಅಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇಡೀ ದಿನ ಸುತ್ತಾಡ್ತಾನೆ. ಅಂತಿಮವಾಗಿ ಕೆಂಪು ಕೋಟೆಯ ಬಳಿ ಬಂದು ಗಾಡಿಯನ್ನ ಪಾರ್ಕ್ ಮಾಡ್ತಾನೆ. ಅಲ್ಲಿ ಏನ್ ಮಾಡ್ತಿದ್ದ ಅನ್ನೋದು ಗೊತ್ತಿಲ್ಲ. ಆತ ಕೆಂಪು ಕೋಟೆಯ ಬಳಿ ನಾನು ಸ್ಫೋಟಿಸಬೇಕು ಅಂತ ಪ್ಲಾನ್ ಮಾಡಿದ್ನೋ, ಅಥವಾ ಬೇರೆ ಏನಾದ್ರೂ ಕಡೆ ತಗೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ನೋ, ಅಥವಾ ಪೊಲೀಸರನ್ನ ಕಣ್ತಪ್ಪಿಸುವಂತ ಉದ್ದೇಶದಿಂದ ಅಲ್ಲಿ ಕಾರನ್ನ ಪಾರ್ಕ್ ಮಾಡಿಟ್ಕೊಂಡಿದ್ನೋ ಯಾವುದು ಕೂಡ ಗೊತ್ತಿಲ್ಲ. ಪಾರ್ಕ್ ಮಾಡಿಟ್ಕೊಂಡಿದ್ದ ಒಂದು 3 ಗಂಟೆಗಳ ಕಾಲ. ಅದಾದ ಬಳಿಕ ಕಾರನ್ನ ಸಿಗ್ನಲ್ಗೆ ತರ್ತಾ ಇದ್ದ ಹಾಗೆ ಅಲ್ಲಿ ಏನಾಯ್ತು ಏನೋ ಗೊತ್ತಿಲ್ಲ, ಅದು ಸ್ಫೋಟಿಸಿ ಬಿಡುತ್ತೆ. 12 ಮಂದಿ ಅಮಾಯಕರು ಈತನ ಸ್ವಾರ್ಥಕ್ಕೆ, ಈತನ ದರಿದ್ರ ಮನಸ್ಥಿತಿಗೆ ಬಲಿಯಾಗಿ ಹೋಗಿಬಿಡ್ತಾರೆ. ಈಗ ಪ್ರಾಥಮಿಕವಾಗಿ ತನಿಖಾಧಿಕಾರಿಗಳು ಹೇಳ್ತಾ ಇರೋದು ಇದು ಆತ್ಮಾಹುತಿ ಬಾಂಬ್ ದಾಳಿ ಅಲ್ಲ ಅಂತ ಹೇಳಿ. ಯಾಕಂದ್ರೆ ಆತ್ಮಾಹುತಿ ಬಾಂಬ್ ದಾಳಿ ಆದಾಗ ಅದಕ್ಕೆ ಆದಂತ ಒಂದು ಪ್ಯಾಟರ್ನ್ ಇರುತ್ತೆ. ಅಂದ್ರೆ ಸ್ಫೋಟದ ತೀವ್ರತೆ ಜಾಸ್ತಿ ಆಗ್ಲಿ ಅನ್ನೋ ಕಾರಣಕ್ಕಾಗಿ ನಟ್ಟು ಬೋಲ್ಟ್ ಎಲ್ಲವನ್ನು ಕೂಡ ಹಾಕಿರ್ತಾರೆ, ಜೊತೆಗೆ ಸರಿಯಾದ ರೀತಿಯಲ್ಲಿ ಜೋಡಣೆಯನ್ನ ಮಾಡಿರ್ತಾರೆ. ಆದ್ರೆ ಇಲ್ಲಿ ಅಂಥದ್ದೇನು ಕೂಡ ಆಗಿರ್ಲಿಲ್ಲ, ಅದು ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡಿರುವಂತ ಸಾಧ್ಯತೆ ಇದೆ ಅಂತ ಹೇಳಿ ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಅಂದ್ರೆ ಆತ ಆತಂಕದಲ್ಲಿ, ಗಲಿಬಿಲಿಯಲ್ಲಿ ತೀರಾ ಅರ್ಜೆಂಟ್ ಆಗಿ ಅದನ್ನ ಕಾರ್ನಲ್ಲಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಏನಾಯ್ತು ಏನೋ ಗೊತ್ತಿಲ್ಲ, ಅದು ಸ್ಫೋಟಗೊಂಡಿರುವಂತ ಸಾಧ್ಯತೆ ಇದೆ. ಇಲ್ಲಿಯವರೆಗೆ ನೀಟಾಗಿ ಸಿಕ್ಕಿರುವಂತ ಕ್ಲಾರಿಟಿ ಇದು. CNG blast ಅಲ್ಲ, ಒಂದು ಸ್ಪಷ್ಟನೆ, ಇದು ಸ್ಫೋಟಕವೇ ಸ್ಫೋಟ ಆಗಿದ್ದು. ಡಾಕ್ಟರ್ ಉಮರ್ ನಬಿ ಇಲ್ಲಿವರೆಗೆ ಶಂಕಿತ ಅಂತ ಹೇಳ್ತಾ ಇದ್ವಿ, ಅಲ್ಲ, ಆತನೇ ಭಯೋತ್ಪಾದಕ, ಆತನೇ ಆ ಕಾರ್ನಲ್ಲಿ ಇದ್ದಂಥವನು, ಆತನ ದೇಹ ಕೂಡ ಇದೀಗ ಛಿದ್ರ ಛಿದ್ರ ಆಗಿ ಹೋಗಿಬಿಟ್ಟಿದೆ. ಆ ಪರಮ ಪಾಪಿಯನ್ನು ಸತ್ತು ಹೋಗ್ಬಿಟ್ಟಿದ್ದಾನೆ. ಆದ್ರೆ ಇನ್ನು 12 ಮಂದಿ ಅಮಾಯಕರನ್ನ ಆತ ಬಲಿ ತೆಗೆದುಕೊಂಡು ಬಿಟ್ಟಿದ್ದಾನೆ. ಇದು ಘಟನೆಗೆ ಸಂಬಂಧಪಟ್ಟಾಗ ಇಲ್ಲಿವರೆಗೆ ಸಿಗ್ತಿರುವಂತ ಕ್ಲಾರಿಟಿ. ಹಾಗಾದ್ರೆ ಆಗ ಹೇಳಿದ್ನಲ್ಲ ವೈಟ್ ಕಾಲರ್ ಭಯೋತ್ಪಾದನೆ ಅದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಹಳ ಅಚ್ಚರಿಯ ವಿಚಾರ. ಇಲ್ಲಿಯವರೆಗೆ 6 ಮಂದಿ ಡಾಕ್ಟರ್ಸ್ಗಳನ್ನ ಅರೆಸ್ಟ್ ಮಾಡಲಾಗಿದೆ. ಅದ್ರ ಜೊತೆಗೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಅರೆಸ್ಟ್ ಆಗ್ತಿದ್ದಾರೆ. ಅವರೆಲ್ಲರೂ ಕೂಡ ಚೆನ್ನಾಗಿ ಓದ್ಕೊಂಡಿದ್ದಂಥವ್ರು, ಸಮಾಜದಲ್ಲಿ ಉನ್ನತ ಹುದ್ದೆಯಲ್ಲಿ ಇದ್ದಂಥವರು. ಒಬ್ಬ ಡಾಕ್ಟರ್ 4 ಲಕ್ಷ ಸಂಬಳ ಅಂತೆ, ಇನ್ನೊಬ್ರಿಗೆ 4.5 ಲಕ್ಷ ಅಂತೆ, ಮತ್ತೊಬ್ಬನಿಗೆ 3.5 ಲಕ್ಷ ಅಂತೆ. ಮೊದಲೆಲ್ಲ ಅನಂತನಾಗ್ ಜಿಲ್ಲೆ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸವನ್ನ ಮಾಡ್ಕೊಂಡು ಬಂದಂಥವ್ರು ಅಂತಿಮವಾಗಿ ಹರಿಯಾಣದ ಫರೀದಾಬಾದ್ನ ಅಲ್ ಫಲಾ ಎನ್ನುವಂತ ವಿವಿಯಲ್ಲಿ, ಅಂದ್ರೆ ವೈದ್ಯಕೀಯ ಕಾಲೇಜು ಪ್ಲಸ್ ಆಸ್ಪತ್ರೆ, ಅಲ್ಲಿ ಇವರೆಲ್ಲರೂ ಕೂಡ ಕೆಲಸವನ್ನ ಮಾಡ್ತಿದ್ರು. ಅಲ್ಲಿ ಇವರೆಲ್ಲರೂ ಕೂಡ ಒಟ್ಟಾಗಿ ಬಿಟ್ಟಿದ್ರು. ಅಲ್ಲಿ ಇವರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಬಹಳ ದಿನಗಳಿಂದ ಸಂಚನ್ನ ರೂಪಿಸ್ತಾ ಇದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಅದು ಹೊರಗಡೆ ಬಂದಿರಲಿಲ್ಲ. ಆ ವಿವಿಯಲ್ಲಿ 40% ಜಮ್ಮು ಕಾಶ್ಮೀರದವರೇ ಇದ್ದಾರೆ. ಇವರೆಲ್ಲರೂ ಕೂಡ ಮೂಲತಃ ಕಾಶ್ಮೀರ ಭಾಗದವರೇ, ಅಲ್ಲಿ ಬಂದು ನೆಲೆಸಿದ್ರು ಇವರೆಲ್ಲರೂ. ಈ ಡಾಕ್ಟರ್ ಉಮರ್ ನಬಿ ಇದ್ದಾನಲ್ಲ, ಈತ ಪುಲ್ವಾಮದವನು.
ಈತನು ನೋಡಿ, ಒಳ್ಳೆ ಯೂನಿವರ್ಸಿಟಿಲಿ ಓದ್ಕೊಂಡು ನೀಟಾಗಿ ಆತ ಪದವಿಯನ್ನ ಪಡ್ಕೊಂಡು ಸುದೀರ್ಘ ಅವಧಿಯವರೆಗೆ ವೈದ್ಯನ ಕೆಲಸವನ್ನ ಮಾಡಿಕೊಂಡು ಕೊನೆಗೆ ಇಂಥದ್ದೊಂದು ನೀಚ ಕೃತ್ಯವನ್ನ ಈತ ಎಸಗಿ ಬಿಟ್ಟಿದ್ದಾನೆ. ಇದನ್ನೇ ನಾವು ವೈಟ್ ಕಾಲರ್ ಭಯೋತ್ಪಾದನೆ ಅಂತ ಹೇಳ್ತಾ ಇದ್ದೀವಿ. ಅಂದರೆ ಹಿಂದಿನ ಭಯೋತ್ಪಾದನಾ ಕೃತ್ಯಗಳಲ್ಲಿ ಬಡ ಯುವಕ ಯುವತಿಯನ್ನ ಬಳಸ್ಕೊಳ್ಳಲಾಗ್ತಿತ್ತು. ಆದ್ರೆ ಇಲ್ಲಿ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಸಂಬಳ ಪಡಿತಿದ್ದ ಶ್ರೀಮಂತ ಹಿನ್ನೆಲೆ ಉಳ್ಳಂತ ಇಂಥವನ್ನೇ ಬಳಸ್ಕೊಂಡಿದ್ದಾರೆ. ಇದು ಆತಂಕಕಾರಿ ವಿಚಾರ. ಹಾಗೆ ಇನ್ನೊಂದು ಪ್ಯಾಟರ್ನ್ ಏನು ಪತ್ತೆಯಾಗಿದೆ ಅಂತಂದ್ರೆ, ಇಲ್ಲಿವರೆಗೆ ಏನಾಗ್ತಿತ್ತು ಅಂದ್ರೆ ಹೊರಗಿನ ಭಯೋತ್ಪಾದಕರು ಗಡಿನುಸುಳಿ ಬಂದು, ಈ ಪಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ ಅಂತ ಅಟ್ಯಾಕ್ ನಲ್ಲಿ ಗಡಿನುಸುಳಿ ಬಂದು ಕೃತ್ಯವನ್ನು ಎಸಗ್ತಾ ಇದ್ರು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಹೊರಗಡೆ ಪಾಕಿಸ್ತಾನದಲ್ಲಿ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಇಲ್ಲಿ ಇರುವಂತವರು ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ ಆ ನೀಚ ಕೃತ್ಯಕ್ಕೆ. ಇದೇ ದೇಶದಲ್ಲಿ ಇದ್ದು, ಇದೇ ದೇಶದ ಅನ್ನವನ್ನ ತಿಂದು, ಇದೇ ದೇಶದಲ್ಲಿ ಸಂಬಳವನ್ನ ಪಡೆದು ಬದುಕನ್ನ ಕಟ್ಟಿಕೊಂಡು ಕೊನೆಗೆ ಇದೇ ದೇಶದ ವಿರುದ್ಧ ಪಿತೂರಿ ಮಾಡೋದು, ಇನ್ಯಾರೋ ಹೇಳ್ಕೊಟ್ರು ಅಂತ ಹೇಳಿ ಅಂಥದ್ದೊಂದು ಪ್ಯಾಟರ್ನ್ ಕೃತ್ಯ ಅನ್ನೋದು ಕೂಡ ಇದೀಗ ಕ್ಲಾರಿಟಿ ಸಿಗ್ತಾ ಇರುವಂತ ವಿಚಾರ. ಆ ಕಾರಣಕ್ಕಾಗಿ ಇದೀಗ ನರೇಂದ್ರ ಮೋದಿ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ಫೋಟ ಆದ ಬಳಿಕ ಅವರು ಭೂತಾನ್ ಪ್ರವಾಸವನ್ನ ಮಾಡಿದ್ರು. ಹೀಗಾಗಿ ಭೂತಾನ್ನ ಮಾಧ್ಯಮಗಳು ಹಾಡಿ ಹೊಗಳುತ್ತಾ ಇದ್ದಾವೆ. ನಮ್ಮಲ್ಲಿ ಟೀಕೆ ವ್ಯಕ್ತವಾಗ್ತಿದೆ, ಅಲ್ಲಿ ಹಾಡಿ ಹೊಗಳುತ್ತಿದ್ದಾರೆ. ಏನು ಸ್ಫೋಟ ಆದ ಬಳಿಕವೂ ನಮ್ಮ ದೇಶಕ್ಕೆ ಬಂದ್ರಲ್ಲ, ನಾವೇ ಖುಷಿ ಪಡ್ತಾ ಇದ್ದೀವಿ ಹಾಗೆ ಹೀಗೆ ಎನ್ನುವಂಥ ರೀತಿಯಲ್ಲಿ ಒಟ್ಟಾರೆ ಅದೊಂದಷ್ಟು ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಸ್ಫೋಟ ಆದ ಬಳಿಕವೂ ಕೂಡ ವಿದೇಶಕ್ಕೆ ಹೋಗಿದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳುವಂಥವ್ರು ಇಲ್ಲ, ಮೊದಲೇ ಅದು ಪ್ಲಾನ್ ಆಗಿತ್ತು, ಆ ಕಾರಣಕ್ಕೆ ಹೋದ್ರು ಎನ್ನುವಂಥ ರೀತಿಯಲ್ಲಿ ಒಟ್ಟಾರೆ ಹೋದ್ರು. ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಯಾರನ್ನೂ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ. ಅಮಿತ್ ಶಾ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಮಾತನಾಡಿದ್ದಾರೆ, ರಾಜನಾಥ್ ಸಿಂಗ್ ಕೂಡ ಅದೇ ರೀತಿಯಲ್ಲಿ ಮಾತನಾಡಿದ್ದಾರೆ. ಮುಂದೆ ಯಾವ ರೀತಿಯಾಗಿ ಪ್ರತೀಕಾರವನ್ನು ತೀರಿಸ್ಕೊಳ್ತಾರೆ ಅದನ್ನು ಕಾದು ನೋಡಬೇಕಾಗಿದೆ. ಈಗ ಇರುವಂತ ಪ್ರಶ್ನೆ ಅಂದ್ರೆ ಇವರ ಮೋಟಿವ್ ಏನು, ಹಾಗಾದ್ರೆ ಏನು ಉದ್ದೇಶ, ಏನು, ಯಾವ ಕಾರಣಕ್ಕಾಗಿ ಮಾಡಿದ್ರು? ಬಡತನದ ಹಿನ್ನೆಲೆ ಉಳ್ಳವಂತವ್ರು ಆದ್ರೆ ದುಡ್ಡಿನ ಆಸೆಗೋಸ್ಕರ ಮಾಡಿದ್ರು ಅಂತ ಹೇಳಬಹುದು. ಏನೂ ಓದ್ಕೊಂಡಿಲ್ಲ, ಏನೂ ಗೊತ್ತಿಲ್ಲ ಅಂತ ಆದ್ರೆ ಅವನು ಆರಾಮಾಗಿ ದೇವರ ಹೆಸರಲ್ಲೋ ಇನ್ನೊಂದು ಹೆಸರಲ್ಲೋ ಬ್ರೈನ್ ವಾಶ್ ಮಾಡಿದ್ರು ಅಂತಲೂ ಕೂಡ ಹೇಳಬಹುದು. ಹಾಗಾದ್ರೆ ಇವರು ಹೇಗೆ, ಈ ಡಾಕ್ಟರ್ಸ್ಗಳು ಇವರೆಲ್ಲರೂ ಕೂಡ 6 ಜನ ಡಾಕ್ಟರ್ಸ್ಗಳನ್ನ ಅರೆಸ್ಟ್ ಮಾಡಲಾಗಿದೆ. ಹಾಗಾದ್ರೆ ಡಾಕ್ಟರ್ಸ್ಗಳು ಹೇಗೆ ಈ ಸಂಚಿನಲ್ಲಿ ಭಾಗಿಯಾದ್ರು? ಈಗ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಇದೆ. ಇಲ್ಲಿವರೆಗೆ ಡಾಕ್ಟರ್ ಉಮರ್ ನಬಿಯೇ ಇದರ ಸಂಚುಕೋರ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಿತ್ತಲ್ಲ, ಅಲ್ಲ, ಡಾಕ್ಟರ್ ಶೈನಾ ಅನ್ನುವಂಥವಳು. ಆಕೆ ವಿಚ್ಛೇದನವನ್ನ ಪಡ್ಕೊಂಡಿದ್ಲು, ಆಸ್ಪತ್ರೆಯಲ್ಲೂ ಕೂಡ ಕಿರಿಕಿರಿ ಮಾಡ್ಕೊಳ್ತಾ ಇದ್ಲಂತೆ ಯಾವಾಗ್ಲೂ. ಆಸ್ಪತ್ರೆಯಲ್ಲೂ ಕೂಡ ಆಕೆ ವಿರುದ್ಧ ಸಾಕಷ್ಟು ದೂರುಗಳೆಲ್ಲವೂ ಕೂಡ ದಾಖಲಾಗಿತ್ತು. ಈಕೆ ಏನ್ ಮಾಡ್ತಾ ಇದ್ಲು ಅಂದ್ರೆ, ಆಪರೇಷನ್ ಸಿಂಧೂರ್ ಆಯ್ತು, ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಆ ಸಂದರ್ಭದಲ್ಲಿ ಉಗ್ರ ಮಸೂದ್ ಅಜರ್ನ ಇಡೀ ಕುಟುಂಬವೇ ಸರ್ವನಾಶ ಆಯ್ತು. ಆತನ ತಂಗಿಯೊಬ್ಳು ಸಾದಿಯಾ ಅಂತ ಉಳ್ಕೊಂಡಿದ್ಲು, ಆಕೆ ಗಂಡನನ್ನು ಕೂಡ ಕಳ್ಕೊಂಡಿದ್ಲು. ಆಕೆ ಭಾರತ ವಿರುದ್ಧ ಸೇಡ್ ತೀರಿಸ್ಕೊಳ್ಬೇಕು ಅಂತ ಹೇಳಿ ಒಂದು ಸಂಚನ್ನು ರೂಪಿಸ್ತಾ ಇದ್ಲಂತೆ, ಆತ ಒಂದು ಸಂಘಟನೆಯನ್ನ ಮಾಡ್ತಾ ಇದ್ಲಂತೆ. ಹಾಗೆ ಸಂಘಟನೆಯನ್ನ ಮಾಡಿದಂಥವಳು ಭಾರತದಲ್ಲಿ ಸಂಪರ್ಕಕ್ಕೆ ಸಿಕ್ಕಿದ್ದು ಡಾಕ್ಟರ್ ಶೈನಾ. ಡಾಕ್ಟರ್ ಶೈನಾ ಇಲ್ಲಿ ಮುಖ್ಯಸ್ಥಿಯಾಗಿ ಕೆಲಸವನ್ನ ಮಾಡ್ತಾ ಇದ್ಲಂತೆ. ಆ ಶೈನಾಗೆ ಸಾಥ್ ಕೊಟ್ಟಂತವರು ಇದೇ ಡಾಕ್ಟರ್ ಉಮರ್ ನಬಿ, ಇದೇ ಡಾಕ್ಟರ್ ಅದಿಲ್, ಇದೇ ಡಾಕ್ಟರ್ ಮುಜಾಹಿದ್ ಅಂತ ಏನೋ ಒಂದು ಹೆಸರು ಬರುತ್ತೆ ಆತ, ಇವರೆಲ್ಲರೂ ಕೂಡ ಆಕೆಗೆ ಸಾಥನ್ನ ಕೊಟ್ಟು ಬಿಟ್ಟಿದ್ರು. ಅಂದ್ರೆ ಆಪರೇಷನ್ ಸಿಂಧೂರಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳುವಂತ ಉದ್ದೇಶದಿಂದ ಇವರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತ ವಿಚಾರವೂ ಕೂಡ ಬಹಿರಂಗ ಆಗ್ತಾ ಇದೆ. ಆದ್ರೂ ಕೂಡ ನನಗೆ ಅರ್ಥವೇ ಆಗ್ತಾ ಇಲ್ಲ ಇದು. ಯಾಕಂದ್ರೆ ಅಲ್ಲಿ ಸಾದಿಯಾ ಮಸೂದ್ ಅಜರ್ನ ಕೊಲೆಗೆ, ಮಸೂದ್ ಅಜರ್ನ ಸಾವಾಗಿತ್ತಲ್ಲ, ಆ ಕಾರಣಕ್ಕಾಗಿ ಆಕೆ ಸೇಡ್ ತೀರಿಸ್ಕೊಳ್ಳೋಕೆ ಪ್ಲಾನ್ ಮಾಡಿದ್ಲು ಅಂತ ಇಟ್ಕೊಳ್ಳೋಣ. ಆದ್ರೆ ಇವರೆಲ್ಲರೂ ಯಾಕೆ ಆಕೆಯ ಮಾತಿಗೆ ತಾಳಕ್ಕೆ ತಕ್ಕ ಹಾಕೊಂಡಿದ್ರು? ದುಡ್ಡಿನ ಆಸೆ ಅಂತೂ ಇರೋದಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ಬರಿಗೆ 4 ಲಕ್ಷ 4.5 ಲಕ್ಷ ಸಂಬಳ ಇದೆ, ನಾವ್ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಸಾಯಬಹುದು ಅನ್ನುವಂತ ಇದರಲ್ಲೂ ಕೂಡ ಇರ್ತಾರೆ. ಅದೇ ಅರ್ಥ ಆಗ್ತಿಲ್ಲ. ಅಂದ್ರೆ ಒಂದಂತೂ ಸ್ಪಷ್ಟ, ಇದು ಮನಸ್ಥಿತಿಯ ಭಯೋತ್ಪಾದನೆ. ನೀವೇನನ್ನ ಬೇಕಾದ್ರೂ ಕಿತ್ತು ಒಗೆಯಬಹುದು, ಸಾಲು ಸಾಲು ಭಯೋತ್ಪಾದಕರನ್ನ ಗುಂಡು ಹೊಡೆದು ಸಾಯಿಸಬಹುದು, ಗಡಿ ನುಸುಳದಂತೆ ತಡೆಯಬಹುದು. ಆದ್ರೆ ಅವರ ಒಳಗಡೆ ಒಂದು ಮನಸ್ಥಿತಿ ಬೆಳೆದಿರುತ್ತಲ್ಲ, ಇನ್ನೊಂದು ಧರ್ಮದವ್ರನ್ನ ದ್ವೇಷಿಸಬೇಕು, ಇನ್ನೊಂದು ಧರ್ಮದವ್ರನ್ನ ಕೊಂದು ನಮ್ಮ ಧರ್ಮವನ್ನ ಉಳಿಸಿಕೊಳ್ಳಬೇಕು, ಅಥವಾ ಮನುಷ್ಯರನ್ನ ಸಾಯಿಸುವುದೇ ನಮ್ಮ ಕರ್ತವ್ಯ ಅಂತ ಅನ್ಕೊಂಡಿರ್ತಾರಲ್ಲ, ಅಥವಾ ಆ ಮೂಲಕ ನಾವು ಅಲ್ಲಾಹನ ತೃಪ್ತಿಪಡಿಸ್ತೀವಿ ಅಂತ ಯೋಚನೆ ಮಾಡ್ತಾ ಇರ್ತಾರಲ್ಲ, ಆ ಮನಸ್ಥಿತಿಯನ್ನ ಕಿತ್ತೊಗೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿವರೆಗಿನ ಭಯೋತ್ಪಾದನೆಯಲ್ಲಿ ಹೇಗೆ ಸಮರ್ಥನೆ ಮಾಡ್ಕೊಳ್ತಾ ಇದ್ರು? ಬಡವರನ್ನ ಬಳಸ್ಕೊಂಡ್ರು, ದುಡ್ಡಿನ ಆಸೆಗೆ ಆ ಕೃತ್ಯದಲ್ಲಿ ಭಾಗಿಯಾದ್ರು ಅಂತ ಹೇಳಿ. ಆದ್ರೆ ಇಲ್ಲಿ ಯಾವುದೂ ಕೂಡ ಅಲ್ಲ. ಇದೇ ಆತಂಕಕಾರಿ ವಿಚಾರ. ಇದು ಬಹಳ ಸ್ಪಷ್ಟ ಮನಸ್ಥಿತಿಯ ಭಯೋತ್ಪಾದನೆ, ಮನಸ್ಥಿತಿಯ ನೀಚ ಕೃತ್ಯ. ಆ ಮನಸ್ಥಿತಿಯನ್ನ ಕಿತ್ತೊಗೆಯೋದು ಬಹಳ ಬಹಳ ಕಷ್ಟ. ಇದು ಇಲ್ಲಿಯವರೆಗೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಆಗಿರುವಂತಹ ಬೆಳವಣಿಗೆ. ಸದ್ಯ ಕಾರ್ಯಾಚರಣೆ ನಡೀತಾ ಇದೆ, ಸಾಕಷ್ಟು ಮಂದಿಯನ್ನು ಸಾಲು ಸಾಲಾಗಿ ಬಂಧಿಸಲಾಗ್ತಾ ಇದೆ. ನಾನು ಆಗ್ಲೇ ಹೇಳಿದಾಗೆ ಗುಪ್ತಚರ ಇಲಾಖೆ ಒಂದು ಕಡೆಯಿಂದನೇ ಯಶಸ್ವಿ ಆಯಿತು. ಅಂದ್ರೆ ಈ ಘಟನೆಗೂ ಮುನ್ನ ನಾನು ಆರಂಭದಲ್ಲೇ ಪ್ರಸ್ತಾಪ ಮಾಡಿದ್ನಲ್ಲ, ಈ ವೈದ್ಯರ ಜಾಲವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿತ್ತು ಗುಪ್ತಚರ ಇಲಾಖೆ. ಆ ಕಾರಣಕ್ಕಾಗಿ ಪೊಲೀಸರು ದಾಳಿಯನ್ನ ಮಾಡಿದ್ರು. 2900 ಕೆಜಿ ಸ್ಫೋಟಕವನ್ನ ವಶಕ್ಕೆ ತೆಗೆದುಕೊಂಡಿದ್ರು. ಡಾಕ್ಟರ್ ಶಹೀನಾ ಮನೆಯಲ್ಲಿ AK-47 ಪತ್ತೆ ಆಗುತ್ತೆ. ಆಕೆ ಏನ್ ಡಾಕ್ಟರ್ ಕೆಲಸ ಮಾಡ್ತಿದ್ಲೇನೋ ಗೊತ್ತಿಲ್ಲ, ಮನೇಲಿ AK-47 ಇಟ್ಕೊಂಡಿದ್ಲು ಆಕೆ. ಏನ್ ಟ್ರೀಟ್ಮೆಂಟ್ ಕೊಡ್ತಿದ್ಲು ಗೊತ್ತಿಲ್ಲ, ಟ್ರೀಟ್ಮೆಂಟ್ ಕೊಡೋ ಸಂದರ್ಭದಲ್ಲಿ ಎಷ್ಟು ಜನರ ಮೇಲೆ ಕಳಿಸಿದ್ಲು ಅದು ಕೂಡ ಗೊತ್ತಿಲ್ಲ. ಇನ್ನೊಬ್ಬ ವೈದ್ಯನ ಆಸ್ಪತ್ರೆಯಲ್ಲಿ 360 ಕೆಜಿ ಸ್ಫೋಟಕಗಳನ್ನ ಇಟ್ಕೊಂಡಿದ್ದ. ಈ ಪುಲ್ವಾಮಾ ದಾಳಿಯಲ್ಲಿ ಬಳಸಿದ್ದು 60 ಕೆಜಿ ಸ್ಫೋಟಕ, ಇಲ್ಲಿ 360 ಕೆಜಿ ಸ್ಫೋಟಕ ಇತ್ತು. ಅದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುವಲ್ಲೇ ಯಶಸ್ವಿಯಾಗಿದ್ರು. ಆ ಡಾಕ್ಟರ್ಸ್ಗಳನ್ನು ಕೂಡ ಅರೆಸ್ಟ್ ಮಾಡಿದ್ರು. ಆದ್ರೆ ಇನ್ನೊಬ್ಬ ಎಸ್ಕೇಪ್ ಆದ, ಆತ ಎಲ್ಲಿ ಹೋದ ಏನು ಎತ್ತ ಅಂತೇಳಿ ಗುಪ್ತಚರ ಇಲಾಖೆ ಕಂಡುಹಿಡಿಯೋಕೆ ಸಾಧ್ಯ ಆಗ್ಲಿಲ್ಲ. ಯಶಸ್ವಿಯಾಗಿ ರಾಷ್ಟ್ರ ರಾಜಧಾನಿ ದೆಹಲಿಗೆ ಎಂಟ್ರಿ ಕೊಟ್ಟರು ಕಾರ್ ಕೂಡ ಅದನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಂತಿಮವಾಗಿ ಈ ಕೃತ್ಯ ನಡೀತು. 12 ಮಂದಿ ಅಮಾಯಕರು ಬಲಿಯಾಗಿ ಹೋಗ್ಬಿಟ್ರು. ಇನ್ನು ಆತ ಏನ್ ಪ್ಲಾನ್ ಮಾಡಿದ್ನೋ ಗೊತ್ತಿಲ್ಲ, ಬೇರೆ ಕಡೆ ಏನಾದ್ರು ಸ್ಫೋಟ ಮಾಡಬೇಕು ಏನ್ ಪ್ಲಾನ್ ಮಾಡಿದ್ನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂಥದ್ದೊಂದು ಕೃತ್ಯ ಆಗಿ ಹೋಗಿಬಿಡ್ತು. ಆ ಕಾರಣಕ್ಕೆ ಗುಪ್ತಚರ ಇಲಾಖೆ ಯಶಸ್ಸನ್ನು ಕಂಡಿದೆ, ಮತ್ತೊಂದು ಕಡೆಯಿಂದ ಫೇಲ್ಯೂರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಆದಂತ ಬೆಳವಣಿಗೆ. ಇನ್ನೊಂದು ಕಡೆಯಿಂದ ಪಾಕಿಸ್ತಾನದಲ್ಲೂ ಕೂಡ ಬಾಂಬ್ ಸ್ಫೋಟ ಆಗಿದೆ. ಅಲ್ಲೂ ಕೂಡ 12 ಮಂದಿಯೇ ಬಲಿ ಆಗಿದ್ದಾರೆ. ಅಲ್ಲಿ ಕೋರ್ಟ್ ಆವರಣದಲ್ಲಿ ನಡೆದಿರುವಂತಹ ಘಟನೆ ಇದು. ಕೋರ್ಟ್ ಒಳಗಡೆ ಆತ್ಮಾಹುತಿ ಬಾಂಬ್ ದಾಳಿಕೋರ ಎಂಟ್ರಿ ಕೊಡೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಅದರ ಅಷ್ಟರ ಒಳಗಾಗಿ ಸ್ಫೋಟ ಸಂಭವಿಸಿದೆ. 12 ಮಂದಿ ಬಲಿಯಾಗಿದ್ದಾರೆ ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ. TTP ಅವರು ಮಾಡಿರಬಹುದು ಅಂತ ಹೇಳಲಾಗ್ತಿದೆ. ತೆಹರಿಕೆ ತಾಲಿಬಾನಿಗಳಿದ್ದಾರಲ್ಲ, ಅವ್ರು ಮಾಡಿರಬಹುದು ಅಂತ ನಿಮ್ಗೆ ಗೊತ್ತಿದ್ದಾನೆ. ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ನಿರಂತರವಾಗಿ ಒಂದು ಸಂಘರ್ಷ ನಡೀತಾನೆ ಇದೆ. ಯುದ್ಧದ ಪರಿಸ್ಥಿತಿ ಕೂಡ ಇತ್ತೀಚೆಗೆ ನಿರ್ಮಾಣ ಆಗಿತ್ತು. ಅದು ಕೂಡ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಗಡಿ ಭಾಗದಲ್ಲಿ TTP ಎನ್ನುವಂಥ ಸಂಘಟನೆಯವರು ಕೆಲಸವನ್ನ ಮಾಡ್ತಿದ್ದಾರೆ. ನಿರಂತರವಾಗಿ ಪಾಕಿಸ್ತಾನದ ಸೈನಿಕರನ್ನು ಸಾಯಿಸ್ತಾ ಇದ್ದಾರೆ. ಇದೇ TTP ಅವರೇ ಈ ಸ್ಫೋಟವನ್ನು ಮಾಡಿರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಆದರೆ ಪಾಕಿಸ್ತಾನದ ಪ್ರಧಾನಿ ಶರೀಫ್ ಮಾತ್ರ ಭಾರತದ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ದಾನೆ. ಇದರ ಹಿಂದೆ ಭಾರತವೇ ಇದೆ, ಭಾರತವೇ ಅಫ್ಘಾನಿಸ್ತಾನದ ತಾಲಿಬಾನಿಗಳಿಗೆ ಕುಮ್ಮಕ್ಕನ್ನ ಕೊಟ್ಟು ಅವರಿಂದಲೇ ಕೃತ್ಯವನ್ನ ಮಾಡಿಸ್ತಾ ಇದೆ ಅಂತ ಹೇಳಿ. ಆದ್ರೆ ಭಾರತ ಇದನ್ನ ಸಾರಸಗಟವಾಗಿ ತಳ್ಳಿ ಹಾಕಿದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.